ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಒಂದು ಓಮಿನಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಇದು 99 ಮಾಡಲು ಸರ್.
99 ಮಾಡಲ ಇದು?
ಹೌದು.
ಓನರ್ ಎಷ್ಟಾಗಿದ್ದಾರೆ?
ಓನರು ಐದನೇ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
FC running ಇದೆ, ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ, ಕಸ್ಟಮರ್ ಮೇಲೆ.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹಾಂ, ಅವ್ರು ಬೇಕಾದ್ರೆ ಮಾಡಿಸ್ಕೊಡ್ತಿಲ್ಲ, ಅವ್ರಾರು ಮಾಡಿಸ್ಕೋಬೋದು.
Tyre condition?
Tyre condition ಅಣ್ಣ 90% ಇದೆ ಅಣ್ಣ, 88-90%.
ಮ್ಯಾಗ್ ವೀಲ್ಸ್ ಅದು?
ಹಾಂ, ಮ್ಯಾಗ್ ವೀಲ್ ಇದೆ.
ಮ್ಯಾಗ್ ವೀಲ್ ಐತೆ.
ಮ್ಯಾಗ್ ವೀಲ್ ಇದೆ, ಟೇಪ್ ರಿಕಾರ್ಡ್ ಇದೆ, ಫ್ಲೋರ್ ಮ್ಯಾಟ್ ಹೊಸದು, ಸೀಟ್ ಕವರ್ ಹೊಸದು, ಲೇಟೆಸ್ಟ್ ಡ್ಯಾಶ್ ಬೋರ್ಡು. ಆಮೇಲೆ ಗ್ಯಾಸು ಈಗ ರೀಸೆಂಟಾಗಿ ಫಿಟ್ ಮಾಡಿದ್ದು, ಪೆಟ್ರೋಲ್ ಇಲ್ಲ, ಪ್ಯೂರ್ ಪೆಟ್ರೋಲಲ್ಲೇ ಓಡ್ತಿದ್ದು. ಒಂದು 2 ತಿಂಗಳಾಯಿತು ಫಿಟ್ ಮಾಡಿಸಿ ಗ್ಯಾಸು.
ನೀವು ಫಿಟ್ ಮಾಡ್ಸಿದ್ದೀರಾ?
ಹಾಂ, ಇವಾಗ ರೀಸೆಂಟಾಗಿ ಫಿಟ್ ಮಾಡಿಸಿದ್ದು.
5 ಸೀಟ್ರಾ 8 ಸೀಟ್ರಾ ಇದು?
ಇದು 5 ಸೀಟರ್ ಸರ್. ಗಾಡೀಲಿ ಏನು 1 ರೂಪಾಯಿ ಕೆಲಸ ಇಲ್ಲ.
Engine condition?
Engine condition sir 99% good condition ಇದೆ ಸರ್.
ಲೊಕೇಶನ್?
ಹಿಡ್ದು ಇದು ಬಂದು ಮಂಡ್ಯ ಮದ್ದೂರು ಸರ್.
ಮಂಡ್ಯ ಮದ್ದೂರು.
ಹೌದು. ಗಾಡಿ ಬಂದು ಬೆಂಗಳೂರು ರಿಜಿಸ್ಟ್ರೇಷನು.
ಡೆಂಟು ಕ್ರಚಸ್ ಏನಿಲ್ಲ?
ಏನೂ ಇಲ್ಲ ಸರ್, ಗುಡ್ ಕಂಡೀಷನ್ ಇದೆ ಗಾಡಿ, ಶೋರೂಮ್ ಕಂಡೀಷನಲ್ಲಿ. ಬೇಜಾನ್ ಒಂದು 65,000 ರೂಪಾಯಿ ಗಂಟೆ ಕಟ್ ಮಾಡಿದ್ವಿ ಸರ್ ರೀಸೆಂಟಾಗಿ, ಒಂದು 3 ತಿಂಗಳಿಂದ ಎಫ್ಸಿಗೆ. ಇನ್ನು 4.5 ವರ್ಷ FC ಇದೆ. 2000 ಈಗ 24 ಎಂಡ್, ಇದು 29 5ನೇ ತಿಂಗಳ ಗಂಟ FC ಇದೆ.
ಇವಾಗ ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಗಾಡಿ ರೇಟು ಸರ್ 87 ಹೇಳ್ತಾವೆ. ಒಂದು 5,000 ಹೆಚ್ಚು ಕಮ್ಮಿ ಇದು ಮಾಡಿಕೊಡ್ತೀವಿ.
ಈಗ 87 ಹೇಳ್ತಾ ಇದ್ದೀರಾ?
ಹೌದು.
ಒಂದು 5,000.
ಗಾಡಿಗೆ ಒಂದು 65,000 ಗಂಟ ಕಟ್ ಮಾಡಿದ್ದೀವಿ. ಈಗ ಎಫ್ಸಿಗೆ ರೀಸೆಂಟ್ FC, fresh seat cover ತಗೊಂಡ ಹಿಡಿದು ಎಲ್ಲ ಗಾಡಿ ಗುಡ್ ಕಂಡೀಷನ್.
ಲೊಕೇಶನ್ ಇಲ್ಲಾಂದ್ರೆ?
ಇದು ಮಂಡ್ಯ ಮದ್ದೂರು ಹತ್ರ ಸರ್, ತೊರೆಸೆಟ್ಟಳ್ಳಿ ಅಂದ್ಬಿಟ್ಟು.
ಓಕೆ.
ಮಂಡ್ಯ ಜಿಲ್ಲೆ ಮದ್ದೂರು.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ.